ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂಚೆ ಇಲಾಖೆಯ ಜಿಡಿಎಸ್ ನೇಮಕಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಅರ್ಜಿ ಸಲ್ಲಿಕೆ ಪೂರ್ಣಗೊಂಡಿದೆ. ಈಗಾಗಲೇ ಕರೆಕ್ಷನ್ಗೂ ಕೂಡ ಅವಕಾಶವನ್ನು ಕೊಟ್ಟು ಈಗ ಎಲ್ಲರ ಗಮನ ರಿಸಲ್ಟ್ನತ್ತ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜಿಡಿಎಸ್ ಫಲಿತಾಂಶ ಯಾವಾಗ ಪ್ರಕಟವಾಗುತ್ತೆ, ರಿಸಲ್ಟ್ ಯಾವಾಗ ಬರುತ್ತೆ, ಯಾವಾಗ ಈ ಪ್ರೊಸೆಸ್ ಕಂಪ್ಲೀಟ್ ಆಗುತ್ತೆ ಇತ್ಯಾದಿ ಸಂದೇಹಗಳನ್ನು ತುಂಬಾ ಜನ ವಿದ್ಯಾರ್ಥಿಗಳು ಕೇಳ್ತಾ ಇದ್ದೀರಿ. ಇದಕ್ಕೆ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜಿಡಿಎಸ್ನ ಫಲಿತಾಂಶ ಯಾವಾಗ ಪ್ರಕಟಗೊಳ್ಳುತ್ತೆ ಅನ್ನುವಂತಹ ಸಂಭಾವ್ಯ ದಿನಾಂಕವನ್ನ ಹಾಗೆ ಈ ಸಂಪೂರ್ಣ ಪ್ರೊಸೆಸ್ ಅನ್ನ ಕಂಪ್ಲೀಟ್ ಮಾಡೋದಕ್ಕೆ ಡಿಪಾರ್ಟ್ಮೆಂಟ್ ನಿಗದಿಪಡಿಸಿದ ದಿನಾಂಕಗಳ ಬಗ್ಗೆ ಸವಿವರವಾಗಿ ಮಾಹಿತಿಯನ್ನ ಈ ವಿಡಿಯೋದ ಮೂಲಕ ತಲುಪಿಸ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸ್ತಾ ಇದ್ರೆ ನಾನು ಅಂಚೆ ಇಲಾಖೆಯ ಅಧಿಕೃತ ಒಂದು ನೋಟಿಫಿಕೇಶನ್ ಓಪನ್ ಮಾಡಿದ್ದೀನಿ. ಪುಟ ಸಂಖ್ಯೆ ಹದಿನಾರರಲ್ಲಿ ನಮಗೆ ಕ್ಲಿಯರ್ ಆಗಿ ಅವರಿಲ್ಲಿ ಒಂದು ಮೆನ್ಷನ್ ಅನ್ನ ಮಾಡಿದ್ದಾರೆ. ಏನನ್ನ ಮೆನ್ಷನ್ ಮಾಡಿದ್ದಾರೆ ಇತ್ಯಾದಿ ವಿವರಗಳನ್ನ ನೋಡ್ತಾ ಹೋಗೋಣಂತೆ. ಗಮನಿಸ್ತಾ ಇದ್ರಿ, ಇಲ್ಲಿ ಸೆವೆಂತ್ ಅನ್ನುವಂತಹ ಒಂದು ರೂಲ್ ನಲ್ಲಿದೆ. Short listed candidates in supplementary list will have to undergo the same process for verification of documents, pre engagement formalities as discussed in the foregoing paragraphs. So ಈಗಾಗಲೇ ಯಾರು ಆಯ್ಕೆ ಆಗ್ತಾರೆ ಅವರು ನಾವು ಡಾಕ್ಯುಮೆಂಟ್ಸ್ ಅನ್ನ ವೆರಿಫಿಕೇಶನ್ ಮಾಡಿಸ್ಕೊಂಡು ನಾವು ಟೆಂಪರರಿ ಒಂದು ಎಂಗೇಜ್ಮೆಂಟ್ ಆರ್ಡರ್ ಅನ್ನ ಕೂಡ ಪಡ್ಕೊಳ್ತೀವಿ. ತದನಂತರದಲ್ಲಿ ಆ ಪ್ರೊಸೆಸ್ ಕಂಟಿನ್ಯೂ ಆಗುತ್ತೆ. The process of engagement would be closed and no further list of short listed candidates will be issued after thirty one twelve two thousand twenty four. However, the department may at its discretion modify extend the dates for various activities without assigning any reasons, and its decision in the matter will be final. ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ನಂತರ ಯಾವುದೇ ಪ್ರೊಸೆಸ್ ಅನ್ನ ನಾವು ಕಂ ಕಂಟಿನ್ಯೂ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಡಿಸೆಂಬರ್ ವರೆಗೆ ಎಷ್ಟು ಲಿಸ್ಟ್ಗಳು ಬರ್ತಾವೆ, ಎಷ್ಟು ಕ್ಯಾಂಡಿಡೇಟ್ಸ್ಗಳನ್ನ ಅವರು ರಿಲೀಸ್ ಮಾಡ್ತಾರೆ, ಸೆಲೆಕ್ಟ್ ಮಾಡ್ತಾರೆ, ಅಷ್ಟು ಜನ ಮಾತ್ರ ಇಲ್ಲಿ ನೇಮಕಾತಿ ಒಂದು ಆರ್ಡರ್ ಅನ್ನ ಪಡಿತಾರೆ, ಆರ್ಡರ್ ಅನ್ನ ಪಡ್ಕೊಳ್ತಾರೆ. ಸೊ ಹಾಗಾಗಿ ಮೊದಲ ಮೆರಿಟ್ ಲಿಸ್ಟ್ ಅನ್ನ ಯಾವಾಗ ಮೇ ಬಿ ಅವರು ಅನೌನ್ಸ್ ಮಾಡಬಹುದು ಅನ್ನುವಂತಹ ಉದ್ದೇಶವನ್ನ ನೋಡ್ತಾ ಹೋಗೋದಾದ್ರೆ, ಬಹುಶಃ ಮೊದಲ ಮೆರಿಟ್ ಲಿಸ್ಟ್ ಅನ್ನ ಹದಿನೈದು ದಿನಗಳ ಒಳಗಾಗಿ, ಸಾಮಾನ್ಯವಾಗಿ ಪ್ರತಿ ವರ್ಷ ಜಿ ಡಿ ಎಸ್ ನೇಮಕಾತಿಗಳ ಒಂದು ಸಂದರ್ಭದಲ್ಲಿ ಸಾಮಾನ್ಯವಾಗಿ ಹದಿನೈದರಿಂದ ಇಪ್ಪತ್ತು ದಿನಗಳ ಒಳಗೇನೆ ಮೊದಲ ಮೆರಿಟ್ ಲಿಸ್ಟ್ ಅನ್ನ ಬಿಡ್ತಾರೆ. ಹಾಗಾಗಿ ನಾವು ಸೆಪ್ಟೆಂಬರ್ ಮೊದಲ ವಾರದ ಒಳಗೇನೆ ಮೊದಲ ಮೆರಿಟ್ ಲಿಸ್ಟ್ ಅನ್ನ ಇಲ್ಲಿ ನಿರೀಕ್ಷೆ ಮಾಡಬಹುದು. ಸೆಪ್ಟೆಂಬರ್ ಹಾಗೆ ಸೆಪ್ಟೆಂಬರ್ ಮೂವತ್ತು ದಿನಗಳ ಕಾಲಾವಕಾಶದ ನಂತರ ಎರಡನೇ ಮೆರಿಟ್ ಲಿಸ್ಟ್ ಕೂಡ ಬರುತ್ತೆ. ನಂತರದಲ್ಲಿ ಮೂರನೇ ಮೆರಿಟ್ ಲಿಸ್ಟ್, ನಾಲ್ಕನೇ ಮೆರಿಟ್ ಲಿಸ್ಟ್, ಕೆಲವೊಮ್ಮೆ ಆರು ಮೆರಿಟ್ ಲಿಸ್ಟ್ಗಳನ್ನು ಕೂಡ ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟ್ ರಿಲೀಸ್ ಮಾಡಿರೋದ್ರಿಂದ ಬಹುಶಃ ಈ ಮೊದಲ ಮೆರಿಟ್ ಲಿಸ್ಟ್ ಅನ್ನ ಸೆಪ್ಟೆಂಬರ್ ಮೊದಲ ವಾರದಷ್ಟು ಒಳಗೇನೆ ಬಿಡುಗಡೆ ಮಾಡುವ ಎಲ್ಲ ಸಾಧ್ಯತೆಗಳು ಕೂಡ ಇದೆ ಅನ್ನೋದನ್ನ ನಿಮ್ ಜೊತೆಗೆ ಸ್ಪಷ್ಟವಾಗಿ ಹೇಳ್ತಾ, ಹಾಗೆ ಒಂದು ಗಮನ ಇರಲಿ ನಿಮಗೆ, ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಪ್ರೊಸೆಸ್ ಕಂಟಿನ್ಯೂ ಆಗೋದಿಲ್ಲ. ಅದು ಕೆಲವೊಮ್ಮೆ ಡಿಪಾರ್ಟ್ಮೆಂಟ್ನ ವ್ಯಾಪ್ತಿನಲ್ಲಿ ಆಗಬಹುದು, ಆದರೆ ಸಾಮಾನ್ಯವಾಗಿ ಅದನ್ನ ಅವರು ಎಕ್ಸ್ಟೆನ್ಷನ್ ಮಾಡೋದಿಲ್ಲ. ಪ್ರತಿ ವರ್ಷ ಕೂಡ ಇದಕ್ಕೆ ಕೇವಲ ಆರು ತಿಂಗಳ ಕಾಲಾವಕಾಶವನ್ನು ಕೊಟ್ಟಿರ್ತಾರೆ.
ಆ ಕಾಲಾವಕಾಶದ ಒಳಗೇನೆ ಸಂಪೂರ್ಣ ಪ್ರೊಸೆಸ್ ಅನ್ನ, ಎಲ್ಲ ಮೆರಿಟ್ ಲಿಸ್ಟ್ಗಳನ್ನು ಕೂಡ ಪೂರ್ಣಗೊಳಿಸ್ತಾರೆ ಅನ್ನೋದನ್ನ ಗಮನಿಸಿ ಅಂತ ಹೇಳ್ತಾ, ಸೊ ಯಾರೆಲ್ಲ ವೇಟ್ ಮಾಡ್ತಾ ಇದ್ರಿ ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟ್ನ ಜಿ ಡಿ ಎಸ್ನ ರಿಸಲ್ಟ್ಗಾಗಿ, ನಿಮ್ಮೆಲ್ಲರಿಗೂ ಶುಭವಾಗಲಿ ಅಂತ ಹಾರೈಸ್ತಾ, ಈ ಒಂದು ಮೆರಿಟ್ ಲಿಸ್ಟ್ ಬಂದ ನಂತರ ಅಧಿಕೃತವಾಗಿ ಮತ್ತೆ ನಾನೇ ನಿಮ್ಮ ಜೊತೆಗೆ ಆ ಒಂದು ಅಫಿಷಿಯಲ್ ಮಾಹಿತಿನ ಹಂಚ್ಕೊಳ್ತೀನಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.